ಉಟಗಿ ರಾಹುಲ್ ಮಾಸ್ತಾರ ಬಿಟೆಕ್ ಸಿವಿಲ್ ಇಂಜಿನಿಯರ್ ಅಲ್ಲ ಈ ಬಳಿ ಒಳಗೆ ಬೇನೂರ್ ಲಕ್ಷ್ಮಣ ಮಾಸ್ತರ ಇವರಿಗೆ ಶಾನಕ್ಕ ಬರುವುದಿಲ್ಲ ಈ ದೈವನಂತ ವರಿಗಲ್ಲದ ಈ ದೈವನಂತ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡುದಾದ ಆತ್ಮೀಯ ಬಂಧುಗಳೇ ಯಾವಾದ ಚಕ್ಕ ಬಂಗಾರದ ಯಾವಾದ ಚಕ್ರ ಅದ್ ಹತ್ ಮಿನಸಿಗೆಯಮ್ಮ ಪುಣ್ಯ ಪೌಳಿಯೊಳಗ ಕೂಡಿರ್ತಕ್ಕಂತ ಎಲ್ಲಾ ದೈವಕ ಕುಂಬಾರಿ ಗೇಣ ಸಿದ್ದಮುತ್ಯಾನ ಸಂಘದ ವತಿಯಿಂದ ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ ಅದಕ್ಕೆ ಕುಮಾರಣ್ಣ ಏನಾಯ್ತ್ರಿ ಸರ್ ಮಹಾತ್ಮರು ಮಹಾ ಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗ ಹೇಳ್ತಾರೆ ಏನ್ ಹೇಳ್ತಾರೆ ಸರ್ ಮಾತ ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ ಹಾವಿ ಹುಟ್ಟವರಲ್ಲ ಸಾಧುಗಳಲ್ಲ ಕೊರಳಲ್ಲಿ ಮಂಗಲ್ಲ ಕಟ್ಟಿಸಿ ಕೊಂಡವರೆಲ್ಲ ಗರತಿಯರಲ್ಲ ಹತ್ ಹದ ಕಣ್ಣಿಗೆ ಕಾಣುವುದಲ್ಲ ಭಂಗಾರಲ್ಲ ಒರಿಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ ಒರಿಗಚ್ಚಿ ಸರ ಯಾಕಂದ್ರ ಎಷ್ಟೋ ಮಂದಿ ಶಾಸ್ತ್ರ ಓದ್ಯಾರದಿ ಹೇಳುದು ಶಾಸ್ತ್ರ ಬದನಿಕಾಯಿ ತಿನ್ನುದು ಬದನಿಕಾಯಿ ಮಾಡ್ಲತ್ತಾರ ಹೌದಲ್ಲ ಅಂತವರಿಗೆ ಶಾಣ್ಯಾರಲ್ಲಕ್ಕೆ ಬರ್ತದೆ ಶಾಣ್ಯಾರಲ್ಲಕ್ ಬರುದಿಲ್ಲ ಹೌದಲ್ಲ ಇಲ್ಲಿ ಎಷ್ಟೋ ಮಂದಿ

ಪ್ರಪಂಚ ಬದಿ ಒಟ್ಟಿ ಪರಮಾರ್ಥದೊಳಗ ಕಾಲಿಟ್ಟು ಪರಮಾತ್ಮನ ಸೇವಾ ಯಾರು ಮಾಡ್ಯಾರಲ್ಲ ಅವರಿಗೆ ನಿಜವಾದ ಸಾಧು ಅಲ್ಲಕ್ಕ ಬರ್ತದ ಈಗ ಭೂಮಿ ತಲೆ ಮದುವೆ ಮುತ್ತವ್ರಾಗಿ ಹೋದ್ರು ಅದ್ ಹದ ಅವರಿಗೆ ನಿಜವಾದ ಸಾಧು ಅಲ್ಲಕ್ಕ ಹೌದಲ್ಲ ಕೊರಳಲ್ಲಿ ಮಾಂಗಲ್ಯ ಕಟ್ಟಿಸಿ ಕೊಂಡವರೆಲ್ಲ ಗರತಿಯರೆಲ್ಲಾ ಹೇಳ್ತಾರವ್ರು ಸಂಗತ ಪ್ರಪಂಚ ಮಾಡಿ ಜಗತ್ತದೊಳಗ ಯಾರು ಹೇಮರೆಡ್ಡಿ ಮಲ್ಲಮ್ಮ ಹೇಮರೆಡ್ಡಿ ಮಲ್ಲಮ್ಮ ಹೌದಲ್ಲ ರೈಲ್ವೆ ಸ್ಟೇಷನ್ ಮಾಸ್ತಾರೆ ಕಡ್ಲಿಮಟ್ಟಿ ಕಾಶಿಬಾಯಿ ಮ್ಯಾಗ ಮನಸ್ಸು ಮಾಡಿದ್ರ ಈ ಶರೀರದಲ್ಲ ಗಂಡನ ಮೀಸಲಾ ನನ್ನ ಗಂಡನ್ನ ಬಿಟ್ಟು ಮತ್ಯಾರಿಗಿಲ್ಲ ಅಂದ್ರು ಯಾರು ಕಡ್ಲಿಮಟ್ಟಿ ಕಾಶಿಬಾಯಿ ಇವರಿಗೆ ನಿಜವಾದ ಗರತಿಯರು ಹದ್ ಹದ ಹೋಗಲ ಇವತ್ತಿ ಬಿಟ್ಟು ಮಾಸ್ತಾರ ಬಹಳ ಜ್ಞಾನವಂತರ ಹುಟಗಿ ರಾಹುಲ್ ಮಾಸ್ತಾರ ಬಿಟೆಕ್ ಸಿವಿಲ್ ಇಂಜಿನಿಯರ್ ಅಲ್ಲ ಈ ಬಳಿ ಬೇನೂರು ಲಕ್ಷ್ಮಣ ಮಾಸ್ತರ ಪೊಲೀಸರ ಬರುವುದಿಲ್ಲ ಈ ದೈವನಂತ ವರಿಗಲ್ಲದ ಈ ದೈವನಂತ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡುದಾದ ಆತ್ಮೀಯ ಬಂಧುಗಳೇ ಚಕ್ಕ ಚಕ್ರದಂಗಾರದ ಯಾವ ಚಕ್ರ ಅದ್ ಹ ಇಲ್ಲಿ ಲಕ್ಷ್ಮಣ ಮಾಸ್ತಾರ್ಗೊಂದು ನನ್ನ ಮಾತಾ ಜಗತ್ತದೊಳಗೆ ಶ್ರೇಷ್ಠ ಭಕ್ತ ಸಣ್ಣ ಯಾರು ಯಾರಿಪ್ಪ ದಶಕಂಠ ರಾವಣ ಅದ್ ಹೌದಲ್ವಾ ಅದು ಬಿಡು ಮತ್ತೆ ಹಳ್ಳಿ ಮಾಸ್ತಾರ ಅವರು ಟಿಂಗಲ್ ಅಂತ ಹೇಳಿ ನಾವು ಟಿಂಗಲ್ ಮಾತಾಡ್ರಂದ್ರ ನಮ್ಗೆ ಅರ್ಥ ಇಲ್ಲ ಯಾಕಂದ್ರೆ ಪಿಂಟು ಮಾಸ್ತರ್ ಅವ್ರೆಡಿ ಬಾಳ್ ಡೈರೆಕ್ಟ್ ವಿಷಯಕ್ಕೆ ಮುಂಬೈ ಒಳಗೆ ಡಾಕ್ಟರ್ ಮಾಂಡಿವೆ ತೆಳ ಆಗಿ ಹೋದ್ರೆ ನಿಮಗೆಲ್ಲರಿಗೆ ಗೊತ್ತ ಒಂದು ಸಕ್ಸಸ್ ಆಗಿತ್ತು ಕೇಂದ್ರ ಸರ್ಕಾರದಿಂದ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಗುದಿತ್ತು ಅವರಿಗೆ ಒಂದು ಪತ್ರ ಬಂತು ಹಿಂಗಿ ನಿಮ್ಗೆ ಇಂತಿಷ್ಟು ತಾರೀಕಿಗೆ ಕೇಂದ್ರ ಸರ್ಕಾರದ ನಿಮಗೆ ಪದ್ಮಭೂಷಣ ಪ್ರಶಸ್ತಿ ಸಿಗುದದ ನೀವು ಬರ್ಬೇಕಂತ ಹೇಳಿ ಪತ್ರ ಬಂತು ಅವಾಗ ಡಾಕ್ಟರ್ ಮಾಡಿವೆ ಇರ್ಲಿಕ್ಕಾಗಿ ವಿಮಾನ ಬುಕ್ ಮಾಡ್ದ ಇದು ತಪ್ಪಿದ್ರು ನನಗ ಹೋಗ್ಲಕ್ಕ ರೇಲ್ವೇರಿ ಸಿಗ್ಬೇಕಂತೇಳಿ ಹೇಳಿ ಹದಿನೈದು ದಿವಸ ಇರ್ಲಕ್ಕಾಗಿ ರೇಲ್ವೆ ರಿಸರ್ವೇಶನ್ ಬುಕ್ ಮಾಡ್ದ ಆ ಪ್ರಶಸ್ತಿ ಕೊಡು ಸಮಯ ಬಂತು ಗಾಡಿ ಒಳಗ ಕುತ್ತು ಏರ್ಪೋರ್ಟಿಗೆ ಹೋಗ್ಬೇಕಂತಿದ್ದ ಮುಂಬೈ ಒಳಗ ಟ್ರಾಫಿಕ್ ಅಭಾವದಿಂದ ಆ ವಿಮಾನ ತಪ್ಪಿ ಹೋಯ್ತು ಅದ್ ಹದ್ ಹದ್ ಹಡಬಡಿಸಿ ಆ ವಿಮಾನ ಏರ್ಪೋರ್ಟ್ ದಿಂದ ಬಂದು ರೈಲ್ವೆ ರಿಸರ್ವೇಶನ್ ಕರೆ ಬಂದು ಕುಂಡ್ರಬೇಕತ್ತ ಅದೇ ಗಾಡಿ ಒಳ್ಳೆ ಬೇಕಂದ್ರ ರೇಲ್ವೆ ಹೋಗಿತ್ತು ರೇಲ್ವೆನೋ ತಪ್ಪಿ ಹೋಯ್ತು ಇಲ್ಲಿ ಹಂಗ ಮಾಡುದು ಸರ್ಕಾರದ ಪತ್ರ ಬಂದದ ಯಾವುದೇ ರೀತಿ ಒಳಗೆ ತಪ್ಪಿಸಬಾರೇಳಿ ಮನೆ ಮುಂದೆ ಕೋಟಿದ ಕಾರ್ ಗಾಡಿ ಇತ್ತು ಸ್ಟಾಟ್ರ ಹೊಡೆದ ಹೊಂಟ ಹತ್ತಿಮೆ ಬಂದುಗಳೇ ಅದ್ ನೋಡ್ರಿ ಜಗತ್ತದೊಳಗೆ ಮುಂಬೈ ಬಿಟ್ಟು ಅರವತ್ತು ಕಿಲೋಮೀಟರ್ ಬೇಗ ಗಾಡಿಯ ಬಂದಾಗಿ ನಿಂತು ಗಾಳಿ ಗುಡುಗ ಶಿ ಹೊಡಿಲತ್ತು ಹೋಗ್ಬೇಕಂದ್ರೆ ಗಾಡಿ ಬಂದು ಬಿತ್ತು ಇನ್ನು ಹೆಂಗ್ ಮಾಡುದು ಸುತ್ತಮುತ್ತ ಯಾವ ಇಲ್ಲ ಇಲ್ಲೇ ಯಾರದೇ ಆಶ್ರಯ ಕೇಳಬೇಕಂತೇಳಿ ಆ ರೋಡ್ ಮಗ್ಲ್ ಒಂದು ಗುಡಿಸಲಿತ್ತು ಗುಡಿಸಲಾ ಆ ಗುಡಿಸಲು ಹೋಗಿ ಒಬ್ಬಕ್ಕೆ ಹೆಣ್ಮಗಳಿಗೆ ಕೇಳ್ತಾನೆ ನಿನ್ನ ಮನಿ ತಲ ಮಧ್ಯರಾತ್ರಿ ಒಳಗ ನನ್ನ ಗಾಡಿ ಬಂದು ಬಿದ್ದೆ ನನಗ ಆಶ್ರಯ ಕೊಡು ತಾಯಿ ಇವತ್ತು ರಾತ್ರಿ ಇಲ್ಲಿ ಆಶ್ರಯ ಮಾಡಿ ಮುಂಜಾನೆದ್ದು ನಾ ಇಲ್ಲಿಂದ ಹೋಗ್ತಾ ಅದ ಅವಾಗ ಯಾರೋ ನಮ್ಮ ಮನಿ ತಲ ಬಂದ ಆಶ್ರಯ ಬೇಡ್ರ ಅವ್ರಿಗೆ ಹಳ್ಳಿ ಕಳ್ಸಬಾರ ಅಂತೇಳಿ ಆ ತಾಯಿ ಡಾಕ್ಟರ್ ಮಾಡ್ವಿಗ್ ಮನೆಯೊಳಗೆ ಇಟ್ಕೊಂಡಿಲ್ ಅವಾಗ ಆ ತಾಯಿ ಗಜ್ಜಿ ಬೆಳ್ತಾನೆ ಪಾಂಡುರಂಗ ವಿಟ್ಟಲ ಪಾಂಡುರಂಗ ಅಂತ ಅಂತೇಳಿ ವಿಟ್ಟಳೆಲ್ಲನ ಭಕ್ತಿ ಮಾಡ್ತಿದ್ದ ಡಾಕ್ಟರ್ ಮಾಡುವೆ ಮನಗೆ ಬೇಕಂದ್ರ ನಿದ್ದೆ ಹತ್ತಲ್ದು ಯಾಕಂದ್ರ ಪಾಂಡುರಂಗ ವಿಟ್ಟಲ ನಾಮ ಕಿವಿಗೆ ಬೆಳತ್ತದ ಶೆಟ್ಟಿಗೆ ಬಂದು ತಾಯಿಗೆ ಏನಾರ ನುಡಿತಂದ್ರ ಆ ಮನಿ ಒಳಗ ಆಶ್ರಯ ಕೊಟ್ಟಾಳ ಏನಾರ ಮಾಡಿ ಮನ್ಯಾದ ಹೊರಗ್ ಹೇಳಿ ಮಧ್ಯರಾತ್ರಿ ಹೆಂಗ್ ಮಾಡುದಿ ಗಪ್ಪಾದಳು ಅವಾಗ ತಕ್ಷಣ ಮನಿ ಬಿಟ್ಟು ಹೋಗೋ ಮಂದ್ಯವಾ ನಿನ್ನ ನನಗೆ ಆಶ್ರಯ ಕೊಟ್ಟಿ ನಾ ನಿನಗ ಸಾಾಂಗ ನಮಸ್ಕಾರ ಆಗ್ತೀನೂ ಆದ್ರೆ ನಿನಗೊಂದು ಮಾತು ಕೇಳುದ ಏನ್ರಿ ಮಾತಾ ಪಾಂಡೂರಂಗ ನಾವು ನಡೀತಿದ್ದಿ ಯಾತ್ರ ಸಲುವಾಗಿ ನಡೀತಿದ್ದಿ ಏನ್ ಕಾರಣ ಅಂತ ಹೇಳಿ ಕೇಳ ಅವಾಗ ತಾಯಿ ಹೇಳ್ತಾಳ ನಂದೊಂದು ಎರಡು ವರ್ಷದ ಕಂದದ ಹುಟ್ಟಿದ ಎರಡು ವರ್ಷದೊಳಗ ಒಳಗ ಅದಕ್ಕ ಹಾಲ್ಟಿಗೊಂದು ಹೋಲದ ಆ ಹಾಲ್ಟರ್ಷನ್ಕಾಗಿ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ಅಪರಿಷಣಕ್ಕಾಗಿ ಎಲ್ಲಾ ದವಾಖಾನಿ ತಿರುಗಿ ಆಡಿ ಹೊಲ ಮನೆ ಮಾರದ್ರು ನನ್ನ ಮಗುವಿನ ಹಾಲ್ಟ್ ಹೋಲು ಬಂದಾಗಿಲ್ಲ ಇದು ಬಂದು ಮಾಡಬೇಕಾದ್ರ ಡಾಕ್ಟರ್ ಮಾಂಡುವ ಹತ್ತದಾರ ಡಾಕ್ಟರ್ ಮಾಂಡವೇನ ಬಲ್ಲಿ ಹೋಗಬೇಕಾದ್ರ ಇನ್ನೂ ಲಕ್ಷ ರೂಪಾಯಿ ಹತ್ತದ ಆ ರೊಕ್ಕ ಇರ್ಲಾರ ಬೆಟ್ಟ ಭಕ್ತಿ ಮಾಡ್ಲತ್ತಿದಿತ್ತು ಅದ್ ಹವಾಗ ಸೆಡ್ ಆಯ್ತು ಯಾರಿಗಿ ಡಾಕ್ಟರ್ ಮಾಂಡವಿಗೆ ಅದ್ ಹೇಳ್ತಾನೆ ತಾಯಿ ನಿನ್ನ ಭಕ್ತಿ ಜಗತ್ತದೊಳಗ ಸತ್ಯದೇವಾ ನಿನ್ನ ಭಕ್ತಿ ಜಗತ್ತದೊಳಗ ಹೆಚ್ಚಿಂದಾದ ತಾಯಿ ಒಂದು ತಿಂಗಳು ಬುಕ್ ಮಾಡಿರ್ತಕ್ಕಂಥ ಪಾಂಡುರಂಗ ಹದಿನೈದು ದಿವಸ ಇರ್ಲಾಕ್ಕಾಗಿ ರಿಸರ್ವೇಶನ್ ಮಾಡಿರ್ತಕ್ಕಂಥ ರೈಲ್ವೆ ತೆಪ್ಷಾನ ಪಾಂಡುರಂಗ ಆ ನಿನ್ನ ಪಾಂಡುರಂಗ ಒಂದು ಕೋಟದ ಕಾರ್ ಗಾಡಿ ನಿನ್ನ ಮನಿ ಮುಂದೆ ಬಂದು ಕೆಡವ ತಾಯಿ ಆ ನಿನ್ನ ಪಾಂಡವರಂಗ ಡಾಕ್ಟರ್ ಮಾಡುವೆ ಯಾರು ಅಲ್ಲ ತಾಯಿ ನಾನೇ ನಿನ್ನ ಖುಷಿಗೆ ತೇಳಿ ಎತ್ತು ಇದು ಕಾರ್ ಗಾಡಿಯಾಗಿರ್ಲಕ್ಕಾಗಿ ಟಾಕ್ಟರ್ ಹುಡುಲಿಕ್ಕಾಗಿ ಟರ್ ತೆಳಿ ಗಾಡಿ ಚಲೋ ಆಯ್ತು ಇದು ಜಗತ್ತದೊಳಗ ಭಕ್ತಿ ಒಂದೇ ಒಂದು ಪಾಂಡುರಂಗನ ಮ್ಯಾಗ ಭಕ್ತಿ ಇಟ್ಟು ತಾಯಿ ದೊಡ್ಡದಾಳಿ ಡಾಕ್ಟರ್ ಪಾಂಡುವೆಗ ಪಾಂಡುರಂಗ ಈ ರೀತಿಯಾಗಿ ಮನೆಗೆ ತಂದಾನ ಹೇಳ್ತಿರ್ತಕ್ಕಂತ ತಾತ್ಪರಿ ಇಷ್ಟೇ ನಿಜ ಜೀವನದೊಳಗ ನಾವು ನೀವು ಕೂಡ ನಿಜ ಭಕ್ತಿದಿಂದ ದುಡ್ದೇವಂದ್ರ ಪರಮಾತ್ಮ ನಮಗೂ ನೀವು ಪ್ರತ್ಯಕ್ಷ ಆಗ್ತಾನ ಸಂಕಟ ಬಂದಾಗ ವೆಂಕಟರಮಣ ಅಂದ್ರ ಪರಮಾತ್ಮ ಪ್ರತ್ಯಕ್ಷ ಆಗುದಿಲ್ಲ ಸದಾ ಲಾಭ ನೋಡ್ರಿ ಸದಾ ಅವನ ನಾಮ ನೋಡ್ರಿ ನಿಮ್ಮ ಒಳಗೂ ಸದಾ ಪರಮಾತ್ಮ ಅದಕ್ಕೆ ಮಾತಾಡಿ ಬಂದಿರ್ತೀನಿಗೂ ಅಜ್ಜಾಗುದಿಲ್ಲ ಪ್ರಶ್ನೆ ಉತ್ತರ ಬರೇ ಸರಿ ಪ್ರಶ್ನೆ ಉತ್ತರ ಹೇಳ್ಬಿಡ್ತ ಹಾತ್ ಹಾದು ನೋಡ್ರಿ ಆಯ್ತಾಯ್ತಾಯ್ತು ಬಿಡ್ತಾವ್ರಿ ಆಯ್ತು ನಿಮ್ಮ ಇಷ್ಟ ನಮಗೇನು ಅದಕ್ಕ ನಾಕ್ ಚಾಲಾಡಿ ಚಾಲ ಆಡಿ ಸರ್ಸೋಡಿ ಕಲಾವಂತಿಗೆ ಬಾರಿ ಹೋಗ್ತದ ತಾವೆಲ್ಲರೂ ಭಕ್ತಿ ಭಾವದಂತೆ ಹೇಳಿ ತಮ್ಮೆಲ್ಲರಿಗೂ ಕೊಟ್ಟುಕೊಟ್ಟು